ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಅತ್ಯಂತ ಸುಲಭದ ಕೆಲಸ ಅಂತಂದ್ರೆ ಮುದ್ರೆಯನ್ನ ಮಾಡ್ಕೊಂಡು ಕಾಯಿಲೆಗಳನ್ನ ದೂರ ಮಾಡ್ಕೊಳ್ತಕ್ಕಂಥದ್ದು. ಮಾತ್ರೆ ಇಲ್ಲದೆ ಪ್ರಕೃತಿ ದತ್ತವಾಗಿ ನಮ್ಗೆ ನಾವು ಕಲ್ತಿರ್ತಕ್ಕಂತಹ ನಮ್ಮ ಬೆರಳುಗಳಿಂದನೇ ನಾವು ಮಾಡ್ತಕ್ಕಂತಹ ಈ ಮುದ್ರೆಗಳು. ಮುದ್ರೆ ಅಂತಂದ್ರೆ ಒಂದಕ್ಕೊಂದು ಸೇರಿಸಿ ಲಾಕ್ ಮಾಡೋದು ಅಂತ ಹೇಳಿ, ಮುದ್ರಾ ಅಂತಂದ್ರೆ ಬಂಧಿಸೋದು. ಯಾವಾಗ ಬೆರಳಿನಿಂದ ನಾವು ಅದನ್ನ ಮಾಡ್ಕೊಳ್ತೀವೋ ಆಗ ನಮ್ಮ ಒಳಗಡೆ ಇರ್ತಕ್ಕಂಥ ಎಲ್ಲ ಟಾಕ್ಸಿನ್ಸ್ ಇರ್ಬೋದು ಅಥವಾ ನೋವುಗಳಿರ್ಬೋದು ಉಪಶಮನ ಆಗ್ತಾ ಇರುತ್ತೆ. ಅಂತಹ ಒಂದು ತೊಂದರೆಗಳನ್ನ ನಿವಾರಣೆ ಮಾಡ್ಕೊಳ್ತಕ್ಕಂತ ಸಂದರ್ಭ ಅಂತಂದ್ರೆ ಮುದ್ರೆಗಳನ್ನ ಮಾಡಿ ನಾವು ಮಾಡ್ಕೊಳ್ಬೋದು. ಇದಕ್ಕೆ ಯಾವುದೇ ರೀತಿ ಖರ್ಚಿರೋದಿಲ್ಲ, ಯಾವುದೇ ರೀತಿಯ ಒಂದು ಸೈಡ್ ಎಫೆಕ್ಟ್ ಇರೋದಿಲ್ಲ. ನಾವುಗಳೇ ಮಾಡ್ಕೊಂಡು ದುಡ್ಡು ಖರ್ಚಿಲ್ಲದೆ ಸೈಡ್ ಎಫೆಕ್ಟ್ ಇಲ್ಲದೆ ಕಾಯಿಲೆಗಳನ್ನ ವಾಸಿ ಮಾಡ್ಕೊಳ್ಬಹುದು. ಆಸ್ಪತ್ರೆಗೆ ಹೋಗೋಕ್ಕಿಂತ ಮುಂಚೆ ಇದನ್ನ ಮಾಡ್ಕೊಳ್ಬಹುದು, ಅಥವಾ ಆಸ್ಪತ್ರೆಗೆ ಹೋಗಿ ಔಷಧಿಗಳನ್ನು ತಗೊಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲೂ ಸಹ ಇದನ್ನ ಮಾಡ್ಕೊಂಡಾಗ ನೋವುಗಳು ಕಡಿಮೆ ಆಗಕ್ಕೆ ಶುರು ಆಗುತ್ತೆ, ಜೊತೆಗೆ ಕಾಯಿಲೆಗಳು ವಾಸಿ ಆಗ್ಬಿಡುತ್ತೆ. ಔಷಧಿ ತಗೊಳ್ಳುವಂತಹ ಒಂದು ಸಂದರ್ಭ ಬರೋದೇ ಇಲ್ಲ. ಅಂತ ವಿಚಾರದಲ್ಲಿ ನೋಡಿ ಎಷ್ಟೋ ಜನ ಮಲಬದ್ಧತೆ ಇದೆ, ಮೂಲ ವ್ಯಾಧಿ ಇದೆ ಅಂತ ಹೇಳ್ತಾ ಇರ್ತಾರೆ, ಕಾನ್ಸ್ಟಿಪೇಷನ್ ಅಂತ ಹೇಳ್ತಾ ಇರ್ತಾರೆ, ಮೋಷನ್ ಹೋಗಕ್ ಹೋದ್ರೆ ಸರಿಯಾಗಿ ಆಗೋದೇ ಇಲ್ಲ, ತುಂಬಾ ಕಷ್ಟ ಪಡ್ತಾ ಇರ್ತಾರೆ, ಹೊಟ್ಟೆ ನೋವು ಅಂತ ಹೇಳ್ತಾ ಇರ್ತಾರೆ, ಹೊಟ್ಟೆ ಉಬ್ಬರಿಸ್ದಂಗ ಆಗ್ತಾ ಇರುತ್ತೆ, ಅಥವಾ ಗ್ಯಾಸ್ ಟ್ರಬಲ್ ಅಂತ ಹೇಳ್ತಾ ಇರ್ತಾರೆ. ಆ ಅಪಾನ ವಾಯು ಅನ್ನೋದು ಆಚೆ ಹೋಗೋದೇ ಇಲ್ಲ, ಗುದದ್ವಾರದಿಂದ ಆಚೆ ಹೋಗ್ಬೇಕು ಅಂತ ಹೇಳ್ಬೇಕಾದ್ರೂ ಸಹ ಈ ಒಂದು ಮುದ್ರೆಯನ್ನ ಮಾಡ್ಕೊಳ್ಬೇಕು. ಜೊತೆಗೆ ಸಕ್ಕರೆ ಕಾಯಿಲೆ ಇರ್ತಕ್ಕಂಥವ್ರು ಸಹ ಈ ಮುದ್ರೆಯನ್ನ ಮಾಡ್ಕೊಳ್ಬೇಕು. ಮಾಡ್ಕೊಳ್ತಾ ಮಾಡ್ಕೊಳ್ತಾ ಅವ್ರ ಇನ್ಸುಲಿನ್ ಇರ್ಬೋದು ಅಥವಾ ಸಕ್ಕರೆ ಕಾಯಿಲೆಗೆ ಒಂದು ಟ್ಯಾಬ್ಲೆಟ್ ಅನ್ನ ತಗೊಳ್ತಾ ಇದ್ರೆ ಅದೂ ಸಹ ಕಡಿಮೆ ಮಾಡ್ಕೊಳ್ಳುವಂತ ಸಂದರ್ಭ ಬರುತ್ತೆ. ಪೂರ್ಣವಾಗಿ ಸಂಪೂರ್ಣವಾಗಿ ನಂಬಿಕೆಯಿಂದ ಅದನ್ನ ನಾವು ದಿನನಿತ್ಯ ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ಸಂಪೂರ್ಣವಾಗಿ ಈ ಕಾಯಿಲೆನ ಗುಣಪಡಿಸ್ಕೊಳ್ಬಹುದು. ನಂತರ ಕೈಕಾಲುಗಳು ಊದ್ಕೊಳ್ತಕ್ಕಂಥದ್ದು ಅಥವಾ ಕೈಕಾಲುಗಳು ಎಳಿತಕ್ಕಂಥದ್ದು, ನರ ದೌರ್ಬಲ್ಯ ಬರ್ತಕ್ಕಂಥದ್ದು ಅಂತದ್ದು ಆಗಿದ್ರು ಸಹ ಈ ಒಂದು ಮುದ್ರೆಯನ್ನ ಮಾಡ್ಬೋದು. ಈ ಮುದ್ರೆ ಎಷ್ಟೆಲ್ಲಾ ಮಾಡ್ತಾ ಇರುತ್ತೆ ನೋಡಿ. ಮೂತ್ರಪಿಂಡ ಅಂತ ಏನ್ ಹೇಳ್ತೀವಿ ಅಂದ್ರೆ ಕಿಡ್ನಿ, ಆ ಸಮಸ್ಯೆ ಇರ್ತಕ್ಕಂಥವ್ರು ಸಹ ಈ ಒಂದು ಮುದ್ರೆಯನ್ನ ಮಾಡೋದ್ರಿಂದ ಅದರ ಸಮಸ್ಯೆ ನಿವಾರಣೆ ಆಗ್ತಾ ಇರುತ್ತೆ. ಬರೀ ಮುದ್ರೆ ಮಾಡೋದ್ರಿಂದ ಇದು ಕಡಿಮೆ ಆಗುತ್ತಾ ಅಂತಂದ್ರೆ ಮಾಡಿದಾಗ ಗೊತ್ತಾಗುತ್ತೆ. ದಿನನಿತ್ಯ 15 ರಿಂದ 20 ನಿಮಿಷ ಅಥವಾ ಅರ್ಧ ಗಂಟೆ, ಮುಕ್ಕಾಲ್ ಗಂಟೆ ಇದನ್ನ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಅಂತ ಸ್ವಲ್ಪ ಸ್ವಲ್ಪ ಸಮಯ ಮಾಡಿ ನೋಡಿದಾಗ ಯಾವ ರೀತಿ ಔಷಧಿ ತಗೊಳ್ತೀವೋ ಅದೇ ರೀತಿ ಇದನ್ನು ಸಹ 10 ನಿಮಿಷ ಮಾಡ್ತಾ ಹೋಗ್ತಾ ಇದ್ರೆ ಅದರ ಫಲಿತಾಂಶವನ್ನ ಪಡಿಬಹುದು. ಇನ್ನು ಕೈ ಕಾಲು ಬೆವರೋದು ಅಥವಾ ಬಾಯಿ, ಹಲ್ಲು, ಕಿವಿ, ಕಣ್ಣು ಇದು ಯಾವುದೇ ಒಂದು ತೊಂದರೆ ಇದ್ರೂ ಸಹ ಈ ಒಂದು ಮುದ್ರೆಯನ್ನ ಮಾಡ್ಕೊಳ್ಬಹುದು. ಈಗ ಅದು ಕೈಕಾಲುಗಳು ಬೆವರೋದು, ಉಳಿ ತೇಗ್ ಬರ್ತಕ್ಕಂಥದ್ದು, ಎದೆಯೆಲ್ಲ ಉರಿ ಬರ್ತಕ್ಕಂಥದ್ದು, ಅದು ಬಂದ್ರೂ ಸಹ ಈ ಮುದ್ರೆಯನ್ನ ಮಾಡ್ಬೋದು. ಈ ಮುದ್ರೆ ಯಾವುದು ಅಂತಂದ್ರೆ ಅಪಾನ ವಾಯು ಮುದ್ರೆ. ಅದನ್ನ ಹೇಗ್ ಮಾಡೋದು ಅಂತಂದ್ರೆ ಮಧ್ಯದ ಬೆರಳು ಮತ್ತು ಉಂಗುರದ ಬೆರಳು ಹೆಬ್ಬೆರಳಿಗೆ ಜೋಡಿಸ್ಬೇಕು. ಮತ್ತೆ ಇನ್ನು ಎರಡು ಬೆರಳುಗಳನ್ನ ನಾವು ಹಾಗೆ ಇಟ್ಕೊಳ್ಬೇಕು. ತೋರು ಬೆರಳು ಮತ್ತು ಕಿರು ಬೆರಳನ್ನ ಹಾಗೆ ಇಟ್ಕೊಳ್ಬೇಕು. ಅದನ್ನ ಎರಡೂ ಕೈಗಳಿಂದ ನಾವು ಮಾಡ್ಬೇಕು. ನೋಡಿ, ಈ ತರ ಇರುತ್ತೆ. ಈ ರೀತಿ ಇರ್ತಕ್ಕಂತಹ ಒಂದು ಈ ಮುದ್ರೆಯನ್ನ ನಮ್ಮ ತೊಡೆಯ ಮೇಲೆ ಮೇಲ್ಮುಖವಾಗಿ ಇಟ್ಕೊಳ್ಬೇಕು. ಈ ರೀತಿ ಇಟ್ಕೊಂಡಾಗ ನಾವು ಶಾಂತವಾಗಿ ಅಂದ್ರೆ ಒಂದು ಸುಖಾಸನದಲ್ಲಿ ಕೂತ್ಕೊಂಡು ತೊಡೆಯ ಮೇಲೆ ಈ ರೀತಿ ಮುದ್ರೆಗಳನ್ನ ಮಾಡ್ಕೊಂಡು ಇದು ಮೇಲ್ಮುಖವಾಗಿ ಇದ್ದು ಕಣ್ಣು ಮುಚ್ಕೊಂಡು ನಮ್ಮ ದೇಹದಲ್ಲಿ ಯಾವ ಭಾಗದಲ್ಲಿ ಯಾವ ಒಂದು ಸಮಸ್ಯೆ ಇದೆಯೋ ಅದನ್ನ ನೋಡ್ತಾ ಅದು ಉಪಶಮನ ಆಗ್ತಾ ಇದೆ, ಅದು ಸರಿ ಹೋಗ್ತಾ ಇದೆ, ಅದರಿಂದ ಯಾವ ಸಮಸ್ಯೆನೂ ಇಲ್ಲ, ಅಲ್ಲಿ ತುಂಬಾ ಚೆನ್ನಾಗ್ ಆಗ್ತಾ ಇದೆ, ಆರೋಗ್ಯವಾಗಿದ್ದೀವಿ ಅಂತ ನಾವು 10 ನಿಮಿಷ ಬೆಳಗ್ಗೆ ಮಧ್ಯಾಹ್ನ ಸಂಜೆ 10 ನಿಮಿಷ ಮಾಡ್ಬೋದು, ಅಥವಾ ಒಂದೇ ಸಲ 30 ನಿಮಿಷ ಮಾಡ್ಬೋದು, ಎಲ್ಲಿ ಕುತ್ಕೊಂಡು ಮಾಡ್ಬೋದು, ಟಿವಿ ನೋಡ್ತಾ ಮಾಡ್ಬಹುದು, ಮಾತಾಡ್ತಾ ಮಾಡ್ಬಹುದು. ಆದ್ರೆ ನಾವು ಮಾತಾಡದೆ ನಮ್ಮ ಪಾಡಿಗೆ ನಮ್ಮನ್ನ ಗಮನಿಸ್ತಾ ನಾವು ಮಾಡಿದಾಗ ಬೇಗ ಗುಣಮುಖ ಆಗ್ಬಿಡ್ತೀವಿ. ಅಂದ್ರೆ ಯಾವ ಕಡೆಗೆ ನಮ್ಮ ಗಮನ ಇರುತ್ತೋ ಆ ಕಡೆ, ಆ ಭಾಗದಲ್ಲಿ, ಆ ಜಾಗದಲ್ಲಿ ನೋವು ಕಡಿಮೆ ಆಗ್ತಾ ಇದೆ, ಒಳ್ಳೇದಾಗ್ತಾ ಇದೆ, ಆರೋಗ್ಯವಾಗಿದ್ದೀವಿ ಅಂತ ಅನ್ಕೊಳ್ತಾ ಇದ್ರೆ ಅದು ಯಾವಾಗ ಅನ್ಕೊಳ್ತೀವಿ, ನಾವು ಸುಮ್ಮನೆ ಇದ್ದಾಗ, ಮನಸ್ಸು ಕಣ್ಣು ಮುಚ್ಕೊಂಡಾಗ, ಮನಸ್ಸಿನಿಂದ ಏಕಾಗ್ರತೆಯಿಂದ ನಾವು ಆ ರೀತಿ ಭಾವಿಸಿದಾಗ ಮಾಡಬಹುದು. ಅಥವಾ ಆ ರೀತಿ ಇಲ್ಲ, ನಾವ್ ಯಾರ ಜೊತೆ ಮಾತಾಡ್ತಾ ಇದೀವಿ, ಟಿವಿ ನೋಡ್ತಾ ಇದೀವಿ ಅಂತ ಅನ್ನುವಾಗ್ಲೂ ಸಹ ಈ ಮುದ್ರೆಯನ್ನ ಮಾಡ್ಬೇಕು. ಈ ಮುದ್ರೆ ಅಪಾನ ವಾಯು ಮುದ್ರೆ. ಇದು ನೋಡಿ ಎಷ್ಟು ಸುಲಭವಾದ ಮುದ್ರೆ. ಯಾವುದೇ ರೀತಿ ಟೈಟ್ ಆಗಿ ಇಟ್ಕೊಳ್ಬಾರ್ದು, ನೋವು ಬರಬಾರ್ದು, ಯಾವುದೇ ರೀತಿನಲ್ಲಿ ಟೈಟ್ ಆಗಿ ಇಟ್ಕೊಳ್ಬಾರ್ದು, ನೋವು ಬರಬಾರ್ದು, ಆರಾಮಾಗಿ ಲಘುವಾಗಿ ಇಟ್ಕೊಳ್ಬೇಕು. ನಗನಗ್ತಾ ಮಾಡ್ತಾ ಹೋಗ್ತಾ ಇದ್ರೆ ಎಷ್ಟು ಸಮಸ್ಯೆ ದೊಡ್ಡದಿರುತ್ತೋ ಅಷ್ಟು ಸಲ ಇದನ್ನ ಮಾಡ್ತಾ ಹೋಗಿ. ಇದಕ್ಕೆ ಯಾವ ದುಡ್ಡು ಖರ್ಚಾಗೋದಿಲ್ಲ, ನಂಬಿ ಮಾಡಿ. ನಮ್ಮ ಸನಾತನ ಗ್ರಂಥಗಳಲ್ಲಿ, ನಮ್ಮ ಪುರಾಣಗಳಲ್ಲಿ, ಈ ಶಾಸ್ತ್ರಗಳಲ್ಲಿ ಇದೆಲ್ಲ ಬಂದಿರ್ತಕ್ಕಂಥದ್ದು ಮುದ್ರಾಶಾಸ್ತ್ರ ಅಂತಾನೆ ಇದೆ. ಯಾಕೆ ನಾವು ಬಳಸ್ಕೊಳ್ಬಾರ್ದು? ಇಷ್ಟೆಲ್ಲ ತೊಂದರೆ ನಿವಾರಣೆ ಆಗುತ್ತಂದ್ರೆ ಯಾಕೆ ಮಾಡ್ಕೊಳ್ಬಾರ್ದು? ಇನ್ನು ಬೇರೆ ಬೇರೆ ಮುದ್ರೆಗಳ ಬಗ್ಗೆ ಹೇಳ್ತಾ ಇರ್ತೀವಿ. ಖಂಡಿತ ಇದನ್ನ ಮಾಡಿ ನೋಡಿ, ತುಂಬಾ ಒಳ್ಳೇದಾಗ್ತಾ ಇರುತ್ತೆ. ಇದನ್ನ ಮಾಡಿದ್ಮೇಲೆ ಪ್ರಾಣ ಮುದ್ರೆ 2 ನಿಮಿಷನಾದ್ರೂ ಮಾಡ್ಬೇಕಾಗುತ್ತೆ. ಇದು ಪ್ರಾಣ ಮುದ್ರೆ. ಸೊ ಇದು ಅಪಾನ ವಾಯು ಮುದ್ರೆ, ಇದು ಪ್ರಾಣ ಮುದ್ರೆ. ಪ್ರಾಣ ಮುದ್ರೆದ ಬಗ್ಗೆ ಇನ್ನೊಂದ್ಸಲ ತಿಳಿಸ್ಕೊಡ್ತೀವಿ. ಇದನ್ನ ಮಾಡ್ಬೇಕು, 2 ನಿಮಿಷ ಇದನ್ನ ಮಾಡ್ಬೇಕು. ಪ್ರಾಣ ಮುದ್ರೆ ಮಾಡಿದಾಗ ಇದು ಮೇಲ್ಮುಖವಾಗಿ ಇರ್ಬೇಕು. ಇದನ್ನ ಮಾಡ್ಕೊಂಡು ನೋಡಿ, ಖಂಡಿತ ಒಳ್ಳೇದಾಗುತ್ತೆ. ಇದನ್ನ ನಾವು ಮುದ್ರಾ ತರಗತಿಗಳಲ್ಲಿ ಹೇಳ್ಕೊಟ್ಟು ತುಂಬಾ ಜನ ಅಥವಾ ನಮ್ಮಲ್ಲಿ ಬಂದಂತಹ ಒಂದು ಈ ತರದ ಕಾಯಿಲೆಗಳಿರ್ತಕ್ಕಂಥವ್ರು ಬಂದಾಗ ಅವ್ರಿಗೂ ಇದನ್ನೆಲ್ಲ ಹೇಳ್ಕೊಟ್ಟು ಅವರೆಲ್ಲ ತುಂಬಾ ಚೆನ್ನಾಗಾಗಿದ್ದಾರೆ. ನಾವು ಸಹ ಅಂತ ಯಾವ್ದೋ ಒಂದು ಸಂದರ್ಭದಲ್ಲಿ ಈ ತರದ ಯಾವ್ದೋ ಒಂದು ತೊಂದರೆ ಬಂದಾಗ ನಾವು ಮಾಡ್ಕೊಂಡಿರ್ತೀವಿ, ಅದರಿಂದ ಒಳ್ಳೇದಾಗ್ತಾ ಇರುತ್ತೆ. ಹಾಗಾಗಿ ಅಪಾನ ವಾಯು ಮುದ್ರೆ ತಪ್ಪದೆ ಪ್ರತಿಯೊಬ್ರು ಮಾಡ್ಬೇಕು. ತಲೆಯಿಂದ ಪಾದದವ್ರಿಗೂ ಇರ್ತಕ್ಕಂಥ ಎಲ್ಲ ತೊಂದರೆಗಳು ನಿವಾರಣೆ ಆಗ್ತಾ ಇರುತ್ತೆ. ದೊಡ್ಡ ದೊಡ್ಡ ಕಾಯಿಲೆಗಳಿಂದ ತಪ್ಪಿಸ್ಕೊಳ್ಬೇಕು ಅಥವಾ ದೊಡ್ಡ ದೊಡ್ಡಾಗಿ ದುಡ್ಡು ಖರ್ಚು ಮಾಡೋದನ್ನ ತಪ್ಪಿಸ್ಕೊಳ್ಬೇಕು. ಆ ನೋವು ಇರುತ್ತಲ್ಲ ಅದನ್ನು ತಪ್ಪಿಸ್ಕೊಳ್ಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ಏನೇ ಖರ್ಚು ಮಾಡೋದು ಏನೇ ಮಾಡಿದ್ರು ಟ್ರೀಟ್ಮೆಂಟ್ ಅಂತ ಇದ್ರೂ ಸಹ ಆ ನೋವನ್ನ ಭರಿಸ್ಬೇಕಲ್ಲ, ಆ ನೋವು ಬರ್ದೇ ಇರೋ ರೀತಿನಲ್ಲಿ ಕಾಪಾಡ್ಕೊಳ್ಳೋದು ಒಳ್ಳೇದಲ್ವಾ. ಹಾಗಾಗಿ ಮುದ್ರೆಗಳನ್ನ ಮಾಡ್ಕೊಳ್ಳೋಣ, ಸರಳವಾಗಿ ಮಾಡ್ಕೊಳ್ಳೋಣ. ಇದಕ್ಕೆ ನಂಬಿ ಮಾಡಿ, ದಯವಿಟ್ಟು ಹೇಳ್ತಾ ಇದ್ದೀನಿ, ತುಂಬಾ ಅದ್ಭುತವಾದ ಶಕ್ತಿ ಇದೆ ಮುದ್ರೆಗಳಲ್ಲಿ. ಮಾಡಿದವ್ರಿಗೆ ಗೊತ್ತಾಗುತ್ತೆ. ಯಾವುದೇ ಒಂದು ಔಷಧಿಯನ್ನ ತಗೊಂಡು ಸಹ ಮಾಡಬಹುದು. ಅದು ಇನ್ನೂ ಔಷಧಿ ತಗೊಳ್ಳೋದು ಕಡಿಮೆ ಆಗ್ತಾ ಇರುತ್ತೆ. ಔಷಧಿಯನ್ನ ನಿಲ್ಲಿಸುವಂತಹ ಒಂದು ಶಕ್ತಿ ಈ ಮುದ್ರೆಗಳಿಗೆ ಇರುತ್ತೆ. ಮುದ್ರಾಶಾಸ್ತ್ರದಲ್ಲಿ ಇದೆಲ್ಲವೂ ಬಂದಿರೋದ್ರಿಂದನೇ ಹೇಳ್ತಕ್ಕಂಥದ್ದು. ನೋಡಿ, ನಮ್ಮ ಹತ್ರ ಈ ಒಂದು ಪುಸ್ತಕನೇ ಇದೆ, ಈ ಅಪಾನ ವಾಯು ಮುದ್ರೆ ನೋಡಿ, ಅದರ ಬಗ್ಗೆ ಡೀಟೇಲ್ಸ್ ಎಲ್ಲ ಇಲ್ಲಿ ಬರುತ್ತೆ. ಸೊ ಇದನ್ನೆಲ್ಲವನ್ನ ಕಲ್ತು ಮಾಡಿ ಅದರಿಂದ ಪ್ರಯೋಜನವನ್ನ ಪಡ್ಕೊಂಡಿರೋದ್ರಿಂದನೇ ಹೇಳ್ತಾ ಇರ್ತಕ್ಕಂಥದ್ದು. ಸುಮ್ಮನೆ ಯಾವುದು ಬರೋದಿಲ್ಲ, ಎಲ್ಲದೂ ಒಂದು ವಿದ್ಯೆನೆ, ಎಲ್ಲವನ್ನೂ ಕಲಿಬೇಕಾಗಿರುತ್ತೆ, ಎಲ್ಲವನ್ನೂ ಅಳವಡಿಸ್ಕೊಳ್ಬೇಕು, ಎಲ್ಲದ್ರಲ್ಲೂ ಸಹ ಅನುಭವನ ಪಡ್ಕೊಂಡ್ಮೇಲೆನೆ ಹೇಳಕ್ಕಾಗುತ್ತದೆ. ಖಂಡಿತ ಮಾಡಿ, ಖಂಡಿತ ಒಳ್ಳೇದಾಗ್ತಾ ಇರುತ್ತೆ. ಇದನ್ನು ಮಾಡ್ತಾ ಹೋಗ್ತಾ ಇದ್ರೆ ದೇಹ ಮನಸ್ಸು ಸಹ ಶುದ್ಧಿ ಆಗ್ತಾ ಇರುತ್ತೆ. ಅಂತಹ ಒಂದು ಒಳ್ಳೆಯ ಮುದ್ರೆ ಅಪಾನ ವಾಯು ಮುದ್ರೆ. ಇದನ್ನ ಎಷ್ಟೋ ಯೋಗಿಗಳು ತಮ್ಮ ಧ್ಯಾನದಲ್ಲಿ ಇದನ್ನ ಅಳವಡಿಸ್ಕೊಂಡಿರ್ತಾರೆ. ಇಂತಹ ಒಂದು ಮುದ್ರೆಯನ್ನ ನಾವು ಮಾಡ್ತೀವಿ ಅನ್ನೋದಾದ್ರೆ ದೇಹ, ಮನಸ್ಸು, ಆತ್ಮ ಎಲ್ಲವೂ ಸಹ ಆರೋಗ್ಯವಾಗಿರುತ್ತೆ. ಕಡೆಗೆ ನಾನು ಇನ್ನೊಂದು ಹೇಳಬೇಕು ಅನ್ನೋದಾದ್ರೆ, ಗರ್ಭಿಣಿ ಸ್ತ್ರೀಯರು 8ನೇ ತಿಂಗಳಿನಿಂದ ಇದನ್ನ ಅಭ್ಯಾಸ ಮಾಡಿದ್ರೆ ಸುಖ ಪ್ರಸವ ಆಗ್ತಾ ಇರುತ್ತೆ. ತುಂಬಾ ಹೊಟ್ಟೆ ನೋವಾಗ್ಲಿ ನೋವಾಗ್ಲಿ ಕಾಣಿಸ್ಕೊಳ್ಳೋದಿಲ್ಲ, ಬೇಗ ಪ್ರಸವ ಆಗ್ತಾ ಇರುತ್ತೆ.